ಒಂದು ಕಾಲದಲ್ಲಿ ಫಿಲಿಷ್ಟಿಯರ ಸೈನ್ಯವು ಇಸ್ರಾಯೇಲಿಯರ ವಿರುದ್ಧ ಯುದ್ಧಕ್ಕೆ ಬಂದಿತ್ತು. ಗೊಲಿಯಾತನೆಂಬ ಫಿಲಿಷ್ಟಿಯದ ಬಲಿಷ್ಠ ಯೋಧನು ಇಸ್ರಾಯೇಲ್ಯರನ್ನು ದಿನಾಲೂ ತನ್ನೊಡನೆ ಯುದ್ಧ ಮಾಡಲು ಸವಾಲು ಹಾಕುತ್ತಿದ್ದನು. ಅವನೊಬ್ಬ ದೈತ್ಯಾಕಾರದ ವ್ಯಕ್ತಿಯಾಗಿದ್ದು ಅವನನ್ನು ಎದುರಿಸಲು ಯಾರಿಗೂ ಧೈರ್ಯವಿರಲಿಲ್ಲ. ಆ ಸಮಯದಲ್ಲಿ ದಾವೀದನೆಂಬ ಕುರಿ ಕಾಯುವ ಹುಡುಗನು ತನ್ನ ಅಣ್ಣಂದಿರಿಗೆ ಊಟ ತೆಗೆದುಕೊಂಡು ಯುದ್ಧಭೂಮಿಗೆ ಬಂದನು. ಗೊಲ್ಯಾತನ ಸವಾಲನ್ನು ಕೇಳಿದ ದಾವೀದನಿಗೆ ಕೋಪ ಬಂತು. ಇಸ್ರಾಯೇಲ್ಯರ ದೇವರನ್ನು ನಿಂದಿಸುವ ಗೊಲ್ಯಾತನನ್ನು ಎದುರಿಸಲು ಅವನು ನಿರ್ಧರಿಸಿದನು. ದಾವೀದನು ಸೌಲನ ಬಳಿಗೆ ಹೋಗಿ ತಾನು ಗೊಲ್ಯಾತನೊಂದಿಗೆ ಯುದ್ಧ ಮಾಡುತ್ತೇನೆ ಎಂದು ಹೇಳಿದನು. ಆದರೆ ಸೌಲನು ದಾವೀದನು ಚಿಕ್ಕ ಹುಡುಗನಾಗಿದ್ದು ಗೊಲ್ಯಾತನು ಅನುಭವಿ ಯೋಧನಾಗಿದ್ದಾನೆ ಎಂದು ಹೇಳಿ ಅವನನ್ನು ತಡೆಯಲು ಪ್ರಯತ್ನಿಸಿದನು. ಆದರೂ ದಾವೀದನು ತನ್ನ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ದೇವರು ತನ್ನನ್ನು ಕಾಪಾಡುತ್ತಾನೆ ಎಂಬ ಭರವಸೆ ಅವನಿಗಿತ್ತು. ದಾವೀದನು ಕೇವಲ ಒಂದು ದೊಣ್ಣೆ, ಚೀಲ ಮತ್ತು 5 ನಯವಾದ ಕಲ್ಲುಗಳನ್ನು ತೆಗೆದುಕೊಂಡು ಗೊಲ್ಯಾತನನ್ನು ಎದುರಿಸಲು ಹೋದನು. ಗೊಲ್ಯಾತನು ದಾವೀದನನ್ನು ನೋಡಿ ಗೇಲಿ ಮಾಡಿದನು. ಆದರೆ ದಾವೀದನು ಹೆದರಲಿಲ್ಲ. ಅವನು ತನ್ನ ಚೀಲದಿಂದ ಒಂದು ಕಲ್ಲನ್ನು ತೆಗೆದು ತನ್ನ ದೊಣ್ಣೆಯಲ್ಲಿ ಹಾಕಿ ಗೊಲ್ಯಾತನಿಗೆ ಬಲವಾಗಿ ಎಸೆದನು. ಆ ಕಲ್ಲು ಗೊಲ್ಯಾತನ ತಲೆಗೆ ಬಡಿದು ಅವನು ನೆಲಕ್ಕೆ ಬಿದ್ದನು. ದಾವೀದನು ಓಡಿಹೋಗಿ ಗೊಲ್ಯಾತನ ಕತ್ತಿಯನ್ನು ತೆಗೆದು ಅವನ ತಲೆಯನ್ನು ಕತ್ತರಿಸಿದನು. ಫಿಲಿಷ್ಟಿಯರು ತಮ್ಮ ವೀರನು ಸತ್ತಿದ್ದನ್ನು ನೋಡಿ ಹೆದರಿ ಓಡಿಹೋದರು. ಇಸ್ರಾಯೇಲಿಯರು ದಾವೀದನನ್ನು ಹೊಗಳಿದರು ಮತ್ತು ಸಂಭ್ರಮಿಸಿದರು. ದಾವೀದನು ಇಸ್ರಾಯೇಲಿಗೆ ವೀರನಾದನು.